Koo Koo T V.
Shiva ತನ್ನ ತಂದೆ ರಾಮದೀನನ ಜೊತೆ ರೋಡಲ್ಲಿ ಮಡಿಕೆಯಲ್ಲಿ ಶೀಕರಣಿಯನ್ನ ಮಾರ್ತಿದ್ದ. ಕೆಲವರು ಗಾಡಿಯ ಬಳಿ ನಿಂತು ಶೀಕರಣಿ ಕುಡಿತಿದ್ರು.
ಶಿವ, ಇಲ್ಲೋಡು, ಮಡಿಕೆ ಖಾಲಿ ಆಗ್ತಾ ಬರ್ತಾ ಇದೆ, ಬೇರೆ ತಗೊಂಡ್ ಬಾ.
ಆಗ ಅಲ್ಲಿ ಹಳ್ಳಿಯ ಮುದುಕ ರಾಮಕಾಕ ಅಲ್ಲಿಗೆ ಬರ್ತಾರೆ.
ಅಯ್ಯೋ ರಾಮಣ್ಣ, ನೀನಿವಾಗ ಇಲ್ಲಿ ಕೊಡ್ತಾ ಇರೋದು ತುಂಬಾನೇ ಚೆನ್ನಾಗಿದೆ. ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನ ತಿಂತಾ ಇದ್ವಿ. ತಾತ, ಇದು ದೇವರ ಕೃಪೆ ಅಷ್ಟೇ. ಆದ್ರೆ ನೋಡಪ್ಪ ಮಗನೇ, ನೀನು ಎಲ್ಲಿವರೆಗೂ ಇದೇ ತರ ಇದನ್ನೇ ಮಾರ್ತಿರ್ತೀಯ? ನೀನು ಇದನ್ನ ಸಿಟಿಗೆ ತಗೊಂಡು ಹೋಗ್ಬೇಕು. ಇದೇ ನನ್ನ ಕನ್ಸು ತಾತ. ನನಗನ್ಸುತ್ತೆ ನಮ್ಮ ಅಪ್ಪ ಮಾಡಿರೋ ಈ ಮಡಿಕೆ ಶೀಕರಣಿ ದೇಶಕ್ಕೆ ಪ್ರಸಿದ್ಧ ಆಗ್ಬೇಕು. ಆದ್ರೆ
ಶಿವ ಧ್ವನಿ ಇಮೋಷನಲ್ ಆಗಿ ಬಿಡುತ್ತದೆ.
ಆದ್ರೆ ಏನಪ್ಪ, ಮನೆ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ತಾತ. ನಮ್ಮ ಅಮ್ಮಂಗೆ ಮೈ ಹುಷಾರಿಲ್ಲ, ಮತ್ತೆ ಸಂಗೀತ ಓದ್ ಕೂಡ ನಿಂತೋಗಿದೆ. ನಾನು ಇದನ್ನ ನೋಡ್ಕೊಳ್ಳ ಮತ್ತೆ ಅದನ್ನ ನೋಡ್ಕೊಳ್ಳ. ಒಳ್ಳೇದಾಗುತ್ತೆ ಮಗನೇ, ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನೀನು ಪ್ರಯತ್ನ ಮಾಡ್ತಾ ಇರು.
ಶಿವ ಗಂಭೀರವಾಗಿ ಏನನ್ನೋ ಯೋಚಿಸ್ತಾನೆ. ಸಂಜೆ ಶಿವ ಮನೆಗೆ ಹಿಂತಿರುಗಿ ಅಮ್ಮ ಗೌರಿಯ ಬಳಿ ಕುಳಿತಿರ್ತಾನೆ. ಮಗನೇ ಶಿವ, ಬೆಳಗಿಂದ ಕೆಲಸ ಮಾಡಿ ಸುಸ್ತಾಗಿರ್ಬೇಕು, ಸ್ವಲ್ಪ ರೆಸ್ಟ್ ಮಾಡು. ಮರುದಿನ ಶಿವ ತನ್ನ ತಂಗಿ ಸಂಗೀತಾಳನ್ನ ಸ್ಕೂಲ್ನಿಂದ ಕರ್ಕೊಂಡ್ ಬರಕ್ ಹೋಗ್ತಾನೆ. ಸಂಗೀತ ಬೇಸರದಲ್ಲಿ ನಿಂತಿದ್ಲು.
ಸಂಗೀತ, ಏನಾಯ್ತು? ಯಾಕಿಷ್ಟು ಬೇಜಾರಾಗಿದ್ಯಾ?
ಅಣ್ಣ, ನಾಳೆನೇ ಫೀಸ್ ತುಂಬೋದಕ್ಕೆ ಲಾಸ್ಟ್ ದಿನ. ದುಡ್ಡು ತುಂಬಿಲ್ಲ ಅಂದ್ರೆ ನನಗೆ ಓದೋದಕ್ಕೆ ಬಿಡಲ್ಲ. ಹಳ್ಳಿಯ ಠಾಕೂರ್ ಪ್ರತಾಪ್ ಸಿಂಗ್ ತನ್ನ ಅರಮನೆಯಲ್ಲಿ ಕುಳಿತುಕೊಂಡಿರ್ತಾನೆ. ಅವನ ಮಗ ರವಿ ಅವನ ಬಳಿ ಬರ್ತಾನೆ.
ರವಿ, ನನಗನ್ಸುತ್ತೆ ಶಿವ ಮಾಡ್ತಾ ಇರೋದು ಇಡೀ ಊರ್ ತುಂಬಾ ಪ್ರಸಿದ್ಧಿಯಾಗಿದೆ. ಹೌದು ಅಪ್ಪ, ಆದ್ರೆ ನಾನು ಅವನನ್ನ ಬೀದಿಗೆ ಬೀಳ್ಸೋ ಎಲ್ಲ ವ್ಯವಸ್ಥೆನೂ ಮಾಡಾಯ್ತು. ನಾಳೆ ಅವನ ಅಂಗಡಿಗೆ ಎಂಥ ವ್ಯವಸ್ಥೆ ಮಾಡ್ತೀನಿ ಅಂತಂದ್ರೆ ನಾಳೆಯಿಂದ ಅವನ ಹತ್ರ ಯಾರು ಕೂಡ ಶೀಕರಣೆ ತಗೊಂಡು ಹೋಗ್ಬಾರ್ದು. <laughs> ಒಳ್ಳೆ ಕೆಲಸ ಮಾಡಿದೆ. ಬಡವರು ಅವರವರ ಯೋಗ್ಯತೆ ತಕ್ಕನಂಗಿರ್ಬೇಕು.
ಮರುದಿನ ಶಿವ ಗಾಡಿಯನ್ನ ಹಾಕೊಂಡು ನಿಂತಿದ್ದ. ರವಿ ತನ್ನ ಗುಂಡಾಗಳ ಜೊತೆಗೆ ಬಂದು ಅವನ ಗಾಡಿಯಲ್ಲಿರುವ ಮಡಿಕೆಗಳನ್ನ ಒಡೆದು ಹಾಕ್ತಾನೆ.
ರವಿ, ಏನ್ ಮಾಡ್ತಾ ಇದೀಯ ನೀನು? ನಾಚಿಕೆ ಆಗಲ್ವಾ ನಿಂಗೆ? ಶಿವ, ನಿನ್ ಯೋಗ್ಯತೆ ಏನು ಅಂತ ಹೇಳ್ತಾ ಇದ್ದೀನಿ. ನೀನು ದೊಡ್ಡ ದೊಡ್ಡ ಕನ್ಸುಗಳನ್ನ ಕಾಣಕ್ ಹೋಗ್ಬೇಡ.
ಶಿವ ಕೋಪ ಮತ್ತು ಅಸಹಾಯಕ ಸ್ಥಿತಿಯಿಂದ ರವಿಯನ್ನ ನೋಡ್ತಾನೆ. ಆದ್ರೆ ಅವನಿಗೇನೂ ಮಾಡೋಕ್ಕಾಗಲ್ಲ. ಜನ ಭಯದಿಂದ ಓಡಿ ಹೋಗ್ತಾರೆ. ಶಿವ ಒಡೆದಿರುವ ಮಡಿಕೆಯನ್ನ ನೋಡಿ ನಿರಾಶೆಗೊಳ್ತಾನೆ.
ನೋಡಪ್ಪ ಶಿವು, ಇನ್ನೂ ಮಾಡಕ್ಕೆ ಹೋಗ್ಬೇಡ. ಠಾಕೂರ್ ಜೊತೆ ದುಶ್ಮನಿ ನಮಗೆ ಅಷ್ಟು ಸರಿಯಲ್ಲ ಅಂತ ಅನ್ಸುತ್ತೆ. ನಾವು ಬಡವರು, ಅವರು ನಮ್ಮನ್ನ ಏನು ಬೇಕಾದರೂ ಮಾಡ್ಬೋದು. ಅಪ್ಪ, ನಾವೇನಾದರೂ ಸೋಲ್ ಒಪ್ಕೊಂಡ್ರೆ ನಾವು ಯಾವತ್ತೂ ಸೋಲ್ತಾನೇ ಇರ್ತೀವಿ. ನಾನು ನನ್ನ ಕನಸಿನಗೋಸ್ಕರ ಹೋರಾಡ್ತೀನಿ, ಅದು ಏನು ಬೇಕಾದರೂ ಆಗಲಿ.
ಆ ದಿನ ರಾತ್ರಿ ರಾಮ್ದೀನ ಹಾಸಿಗೆ ಹಿಡಿತಾನೆ. ರಾಮ್ದೀನ್ ನಡುಗುವ ಧ್ವನಿಯಲ್ಲಿ ತನ್ನ ಮಗ ಶಿವನನ್ನ ಕರೀತಾನೆ.
ಶಿವು ಮಗ, ನಾವಿವಾಗ ಮಾಡ್ತಾ ಇರೋ ಶೀಕರಣಿ ತುಂಬ ದೂರಕ್ಕೆ ತೊಗೊಂಡೋಗೋದು. ಇದು ನಿನ್ನ ಕನ್ಸು ಮಾತ್ರ ಅಲ್ಲ, ಇದು ನನ್ನ ಕನ್ಸು ಕೂಡ ಆಗಿತ್ತು.
ರಾಮದೀನ ನಿಧಾನವಾಗಿ ಕಣ್ಣನ್ನ ಮುಚ್ತಾನೆ. ಶಿವ ಮತ್ತೆ ಗೌರಿಯ ಜಗತ್ತು ನಿಂತು ಹೋಗಿತ್ತು. ಶಿವ ತನ್ನ ತಂದೆಯ ಕೊನೆಯ ಮಾತುಗಳನ್ನ ನೆನಪಿನಲ್ಲಿಟ್ಕೊಂಡ. ಅವರ ಕನಸನ್ನ ನನಸು ಮಾಡುವುದೇ ಅವನ ಜೀವನದ ಉದ್ದೇಶವಾಗಿತ್ತು. ಸ್ವಲ್ಪ ದಿನದ ನಂತರ ಶಿವ ತನ್ನ ಗಾಡಿಯನ್ನ ಸರಿ ಮಾಡಿಕೊಂಡು ಶೀಕರಣಿ ಮಾರ್ತಿದ್ದ. ಆಗ ಅಲ್ಲಿಗೆ ಪಟ್ಟಣದಿಂದ ಬಂದ ಹುಡುಗಿ ಪಾರುಲ್ ಅವನತ್ರ ಬರ್ತಾಳೆ. ಅಣ್ಣ, ಒಂದು ಮಡಿಕೆ ಶೀಕರಣಿ ಕೊಡಿ, ತುಂಬಾ ರುಚಿಯಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಸರಿ ಅಕ್ಕ, ಖಂಡಿತ. ಈ ಥರ ಶೀಕರಣಿ ನೀವೆಲ್ಲೂ ತಿಂದಿರಲ್ಲ, ಟೇಸ್ಟು ಮನೆ ಥರನೇ ಇರುತ್ತೆ.
ಶಿವ ಮಡಿಕೆಯಲ್ಲಿ ಶೀಕರಣಿಯನ್ನ ಹಾಕಿ ಪಾರುಲ್ಗೆ ಕೊಡ್ತಾನೆ. ಪಾರುಲ್ ಒಂದು ಚಮಚ ತಿಂತಾ ಇದ್ದ ಹಾಗೆ ಅವಳಿಗೆ ತುಂಬಾ ರುಚಿಯಾಗನ್ಸುತ್ತೆ. ವಾವ್, ಇಷ್ಟು ರುಚಿಯಾದ ಶೀಕರಣಿ! ದೇಸಿ ಮಾವಿನ ಸ್ವಾದ ಇದರಲ್ಲಿದೆ.
ಇದು ನಮ್ಮ ತಂದೆಯ ಸ್ಪೆಷಲ್ ರೆಸಿಪಿ ಅಕ್ಕ, ವರ್ಷಗಳಿಂದ ಅವರೇ ನಡೆಸ್ಕೊಂಡು ಬಂದಿದ್ದು.
<laughs> ನಾನು ಫುಡ್ ವ್ಲಾಗರ್. ನನಗೆ ಬಗ್ಗೆ ಗೊತ್ತಾದ್ರೆ ಇಡೀ ದೇಶದಲ್ಲೇ ನೀನು ಫೇಮಸ್ ಆಗ್ಬಿಡ್ತೀಯ.
ನಿಜನಾ ಅಕ್ಕ? ಆದರೆ ನಾವು ಬರೀ ಒಂದು ತಳ್ಳಗಾಡಿ ಇಟ್ಕೊಂಡಿದ್ದೀವಷ್ಟೇ, ಅಷ್ಟು ದೊಡ್ಡ ಕನಸು ನಮ್ಮ ಕೈಲಿ ಆಗಲ್ಲ ಅನ್ಸುತ್ತೆ.
ಕನಸು ಕಾಣೋರೇ ಅದನ್ನ ನಿಜ ಮಾಡ್ತಾರೆ ಶಿವ. ನಾನು ನಿನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ, ನೋಡ್ತಾ ಇರು ಹೇಗ್ ಮ್ಯಾಜಿಕ್ ಆಗತ್ತೆ. ಪಾರುಲ್ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತಾಳೆ. ಶಿವ ಸ್ವಲ್ಪ ನಾಚಿಕೊಳ್ತಾನೆ, ಆದರೆ ಅವನ ಮನಸ್ಸಿನಲ್ಲಿ ಒಂದು ಹೊಸ ಆಸೆ ಹೊರಹೊಮ್ಮುತ್ತೆ. ಶಿವ ತನ್ನ ತಾಯಿ ಗೌರಿಯ ಜೊತೆ ಕುಳಿತುಕೊಂಡಿರ್ತಾನೆ. ಸಂಗೀತ ಓದಿಕೊಳ್ತಾ ಇರ್ತಾಳೆ. ಆಗ ರಾಮು ಕಾಕ ಅಲ್ಲಿಗೆ ಓಡಿ ಬರ್ತಾರೆ.
ಏನಪ್ಪ ಶಿವು, ವಿಷಯ ಗೊತ್ತಾಯ್ತಾ? ನೀನು ಮಾಡಿದ ಶೀಕರಣಿ ಇಡೀ ಸೋಷಿಯಲ್ ಮೀಡಿಯಾ ತುಂಬಾ ಹರಿದಾಡ್ತಾ ಇದೆ. ಸಿಟಿಯಿಂದ ಕೂಡ ಜನ ಬರ್ತಾ ಇದ್ದಾರೆ. ನಿಜನಾ ತಾತ? ಹೌದಪ್ಪ ಹೌದು, ಈಗ ದೂರದಿಂದ ಕೂಡ ಶೀಕರಣಿ ತಿನ್ನೋದಕ್ಕೆ ಜನ ಬರ್ತಾ ಇದ್ದಾರೆ. ಈಗ ನಿಮ್ಮಪ್ಪನ ಹೆಸರು ಬೇರೆ ಊರಿಗೆಲ್ಲ ಪ್ರಸಿದ್ಧಿ ಆಗ್ತಾ ಇದೆ.
ದೇವ್ರಿಗೆ ಕೋಟಿ ಕೋಟಿ ನಮಸ್ಕಾರ. ಈಗ ನನಗೆ ಟ್ರೀಟ್ಮೆಂಟ್ ಮಾಡ್ಬೋದು. ಅಣ್ಣ, ಈಗ ನಾನು ಚೆನ್ನಾಗಿ ಓದ್ಕೊಳ್ಬೋದು, ನಾನು ಡಾಕ್ಟರ್ ಆಗ್ಬೋದು.
ಹೌದಮ್ಮ, ಈಗ ನಾವು ಯಾರಿಗೂ ಹೆದರ್ಕೋಬೇಕಾಗಿಲ್ಲ. ಅಪ್ಪನ ಹೆಸರು ಇಡೀ ದೇಶಕ್ಕೆ ಹರಡುತ್ತೆ.
ರವಿ ಮತ್ತೆ ಠಾಕೂರ್ ಪ್ರತಾಪ್ ಸಿಂಗು ಕೂತ್ಕೊಂಡು ಮಾತಾಡ್ತಿದ್ರು.
ಅಪ್ಪ, ಈಗ ಶಿವು ತುಂಬಾನೇ ದೊಡ್ಡ ವ್ಯಕ್ತಿಯಾಗಿ ಬದಲಾಗ್ತಾನೆ. ಊರಿನ ಜನ ಎಲ್ಲ ಅವನನ್ನ ಹೀರೋ ಅಂತ ಇದ್ದಾರೆ. ಇಷ್ಟು ಬೇಗ ಹಾರ್ತಾನ ಅವನು, ನನಗಿದು ಒಪ್ಪಿಗೆ ಇಲ್ಲ.
ಏನ್ ಯೋಚನೆ ಮಾಡಿದೀರ ನೀವು? ಫೇಕ್ ಡಾಕ್ಯುಮೆಂಟ್ಸ್ ಮಾಡಿ ಅವ್ರ ಜಮೀನನ್ನ ಲಪ್ಟಾಯಿಸ್ತೀನಿ, ಮತ್ತೆ ಊರಿನ ಜನರ ಮುಂದೆ ಅವನನ್ನ ಎತ್ಕಟ್ತೀನಿ. ಆಮೇಲೆ ನೋಡ್ತೀನಿ ಅವನು ಊರಲ್ಲಿ ಹೆಂಗೆ ಶೀಕರಣಿ ಮಾರ್ತಾನೆ ಅಂತ.
ಶಿವ ಶೀಕರಣಿಯನ್ನ ಮಾರಾಟ ಮಾಡ್ತಾ ಇದ್ದಾಗ ಠಾಕೂರ್ ಸಿಂಗು ಹಳ್ಳಿಯ ಜನಗಳನ್ನ ಕರೆದುಕೊಂಡು ಅಲ್ಲಿಗೆ ಬರ್ತಾನೆ.
ಕೇಳಿ ಕೇಳಿ ಎಲ್ರು, ಶಿವ ತನ್ನ ಜಮೀನನ್ನ ಅಡ ಇಟ್ಟಿದ್ದ. ಈಗ ಈ ಜಮೀನು ನಂದಾಗುತ್ತೆ. ಇಷ್ಟು ದಿನ ಇವನು ಎಲ್ರಿಗೂ ಮೋಸ ಮಾಡ್ತಾ ಬಂದಿದ್ದಾನೆ. ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಾನು ಯಾವುದೇ ಜಮೀನನ್ನ ಅಡ ಇಟ್ಟಿಲ್ಲ. ಇಲ್ಲ ನೋಡು, ನನ್ನ ಹತ್ರ ಪ್ರೂಫ್ಗಳಿದಾವೆ ಶಿವ, ನೋಡು ಇಲ್ಲಿದೆ.
ರವಿ ಎಲ್ರಿಗೂ ಕಾಗದಪತ್ರ ತೋರಿಸ್ತಾನೆ. ಹಳ್ಳಿಯ ಜನಗಳೆಲ್ಲ ಮಾತನಾಡಿಕೊಳ್ತಾರೆ.
ಕಾಗದ ಪತ್ರ ಎಲ್ಲ ಸರಿಯಾಗಿದ್ರೆ ಶಿವ ಮೋಸ ಮಾಡಿದಾನೆ. ಶಿವ ಹಿಂಗೆಲ್ಲ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಏನ್ ಶಿವ ಇದು? ಇದೆಲ್ಲ ಏನ್ ನಡೀತಾ ಇದೆ? ತಾತ, ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ನಾನ್ ಯಾಕೆ ನಮ್ ಜಮೀನನ್ನ ಇವ್ರ ಹತ್ರ ಅಡ ಇಡ್ಲಿ? ಈಗ ನೀನು ಕಾನೂನನ್ನ ಎದುರಿಸ್ಬೇಕು ಶಿವ. ನಿನ್ನ ಕನಸು ಇಲ್ಲಿಗೆ ನುಚ್ಚು ನೂರಾಗುತ್ತೆ.
ಶಿವ ಗೌರಿ ಮತ್ತೆ ಸಂಗೀತ ಜೊತೆ ಕುಳಿತಿದ್ದ. ಎಲ್ಲರೂ ಚಿಂತೆಯಲ್ಲಿ ಮುಳುಗಿದ್ರು. ಮಗ್ನೇ ಶಿವ, ಈಗ ಏನ್ ಮಾಡೋದು? ನಮ್ಮನ್ನ ಮನೆಯಿಂದ ಆಚೆ ಹಾಕೋದಿಲ್ಲ ತಾನೆ?
ಇಲ್ಲ ಅಮ್ಮ, ನಾನು ಸೋಲ್ ಒಪ್ಕೊಳ್ಳೋದಿಲ್ಲ. ಇದು ನನ್ನ ಕನಸು. ಅಪ್ಪನ ಪ್ರಯತ್ನ ಯಾವತ್ತೂ ನಾನು ಹಾಳಾಗೋದಕ್ಕೆ ಬಿಡೋದಿಲ್ಲ. ನಿಯತ್ಗೆ ಬೆಲೆ ಸಿಕ್ಕೇ ಸಿಗುತ್ತೆ.
ಶಿವ ಚಿಂತೆಯಲ್ಲಿ ಕುಳಿತಿದ್ದ. ಹಳ್ಳಿಯ ಮುದುಕ ರಮೇಶ್ ಕಾಕ ಅಲ್ಲಿಗೆ ಬಂದು ಕುಳಿತುಕೋತಾನೆ.
ನೀನೊಬ್ಬಂಟಿ ಅಲ್ಲಪ್ಪ, ಊರಿನ ಜನ ಎಲ್ಲ ನಿನ್ ಜೊತೆ ಇದ್ದಾರೆ. ನಾವೆಲ್ಲ ಸೇರಿ ಪ್ರಯತ್ನ ಪಟ್ರೆ ಠಾಕೂರ್ ಆಟ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ತಿಳ್ಕೋ.
ಶಿವ ರಮೇಶ್ ಕಾಕ ಮಾತಿನಿಂದ ಪ್ರೇರಿತನಾಗಿ ಹಳ್ಳಿಯ ರೈತರನ್ನ ಭೇಟಿಯಾಗ್ತಾನೆ.
ಎಲ್ಲರೂ ಕೇಳಿ, ನಮ್ಮ ಶೀಕರಣಿ ಬರೀ ನಿಮಗೆ ಸ್ವಾದ ಮಾತ್ರ ಅಲ್ಲ, ನನ್ನ ಪ್ರಯತ್ನ ಊರಿನ ಮರ್ಯಾದೆ ಕೂಡ ಇದೆ. ನಾವೆಲ್ಲರೂ ಸೇರಿ ಕೆಲಸ ಮಾಡಿದ್ರೆ ನಾವಿದನ್ನ ಇಡೀ ದೇಶಕ್ಕೆ ತಲುಪಿಸ್ಬೋದು. ನೀವೆಲ್ಲರೂ ನನಗೆ ಸಾಥ್ ಕೊಡ್ತೀರಾ? ನಾವೆಲ್ಲ ನಿನ್ ಜೊತೆ ಇದೀವಿ ಶಿವ. ಈಗ ಠಾಕೂರ್ನ ದಾದಾಗಿರಿ ನಮ್ಮ ಹತ್ರ ನಡೆಯಲ್ಲ.
ಶಿವ ತಹಶೀಲ್ದಾರರಿಗೆ ಕಾಗದ ಪತ್ರವನ್ನ ತೋರಿಸ್ತಾನೆ.
ಈ ಡಾಕ್ಯುಮೆಂಟ್ಸು ಕಂಪ್ಲೀಟ್ ಆಗಿ ಫೇಕ್ ಆಗಿದಾವೆ. ಠಾಕೂರು ನಿಮ್ಮ ಹತ್ರ ಏನೋ ಕೆಟ್ಟ ಕೆಲಸ ಮಾಡಿದಾನೆ. ಇವನಿಗೆ ಕಾನೂನು ಕಡೆಯಿಂದನೇ ಉತ್ತರ ಕೊಡಬೇಕು.
ಹಳ್ಳಿಯವರೆಲ್ಲ ಸೇರ್ಕೊಂಡು ಗ್ರಾಮೀಣ ಮಡಿಕೆಯ ಶೀಕರಣಿ ಸಂಘವನ್ನ ಸ್ಥಾಪಿಸಿದ್ರು.
ಎಲ್ಲರೂ ಕೇಳಿ, ನಾವೆಲ್ಲರೂ ಸೇರ್ಕೊಂಡು ಇಡೀ ದೇಶಕ್ಕೆ ಶೀಕರಣಿಯನ್ನ ನಾವು ತಲುಪಿಸೋಣ. ರೈತರು ಬೆಳೆದ ಹಣ್ಣು ಕೂಡ ನಮ್ಮ ಮಡಿಕೆಯಲ್ಲಿ ಸಿಗುತ್ತೆ, ಮತ್ತೆ ಇದರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹಳ್ಳಿ ಜನ ಪಂಚಾಯಿತಿ ಕಟ್ಟೆಯಲ್ಲಿ ಸೇರ್ತಾರೆ. ತಹಶೀಲ್ದಾರ ಸಾಕ್ಷಿಗಳೊಂದಿಗೆ ಅಲ್ಲಿಗೆ ಬರ್ತಾನೆ. ಠಾಕೂರ್ ಪ್ರತಾಪ್ ಅವರ ಮಾತುಗಳು ಸುಳ್ಳು ಅಂತ ಪ್ರೂವ್ ಆಯ್ತು. ತಹಶೀಲ್ದಾರ ಹಳ್ಳಿಯ ಜನಗಳಿಗೆ ಹೀಗೆ ಹೇಳ್ತಾನೆ.
ಊರಿನ ಜನರೇ, ಇಲ್ಲಿದೆ ನೋಡಿ ಪ್ರೂಫ್. ಠಾಕೂರು ಶಿವನ್ ಜಮೀನನ್ನ ಲಪ್ಟಾಯಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದ. ಈಗ ಕಾನೂನು ಅವನಿಗೆ ಶಿಕ್ಷೆ ಕೊಡುತ್ತೆ. ಠಾಕೂರ್ನ ಊರಿಂದ ಹೊರಗಡೆ ಹಾಕಿ. ಹೌದು, ಠಾಕೂರ್ನ ಊರಿಂದ ಹೊರಗಡೆ ಹಾಕಿ. ನೀವೆಲ್ಲ ಖಂಡಿತ ಅನ್ಭವಿಸ್ತೀರಾ. ಈಗ ಊರಿನ ಜನ ಎಲ್ಲ ಅವ್ರ ಹಣೆ ಬರನ ಅವರೇ ಬರ್ಕೊಂತಾರೆ ಠಾಕೂರ್. ಈಗ ನಿನ್ನ ಭಯ ಯಾರಿಗೂ ಇರೋದಿಲ್ಲ.
ಹಳ್ಳಿ ಜನಗಳೆಲ್ಲ ಒಟ್ಟಿಗೆ ಸೇರಿ ಠಾಕೂರ್ ಸಿಂಗ್ ಮತ್ತೆ ಅವರ ಮಗ ರವಿ ಅನುಯಾಯಿಗಳಿಗೆ ಊರಿಂದ ಹೊರಗಾಕ್ತಾರೆ. ಸ್ವಲ್ಪ ಸಮಯದ ನಂತರ ನಮ್ಮ ಶಿವನ ಶೀಕರಣಿ ಪಟ್ಟಣಗಳಲ್ಲಿ ಆನ್ಲೈನಲ್ಲಿ ಮಾರಾಟವಾಗೋದಕ್ಕೆ ಶುರು ಆಗತ್ತೆ. ಶಿವ, ಈಗ ನಿನ್ನ ಶೀಕರಣಿ ಇಡೀ ದೇಶದಲ್ಲಿ ಹೆಸರು ಮಾಡಿದೆ.
ಇದು ನಂದು ಮಾತ್ರ ಅಲ್ಲ, ಇಡೀ ಊರಿಗೂರೇ ಕೆಲಸ ಮಾಡಿದೆ. ಈಗ ನಮ್ಮ ಶೀಕರಣಿ ಇಡೀ ಊರಿಗೆ ಪ್ರಸಿದ್ಧಿ ಕೂಡ ಆಗಿದೆ.
ನಿನ್ನ ಅಪ್ಪನ ಕನಸು ನನಸಾಯಿತು ಮಗನೇ. ಮತ್ತೆ ಅಣ್ಣ, ನಾನು ಆದಷ್ಟು ಬೇಗ ಡಾಕ್ಟರ್ ಆಗ್ತೀನಿ.
ಈಗ ಈ ಊರಿನ ಹೆಸರು ಎಲ್ಲ ಕಡೆನೂ ಪ್ರಸಿದ್ಧಿ ಆಯ್ತು.
ಶಿವನ ಕಣ್ಣುಗಳಲ್ಲಿ ಆನಂದ ಬಾಷ್ಪವಿತ್ತು. ಅವನು ಕಷ್ಟಪಟ್ಟು ದುಡಿದಿದ್ದ ಶ್ರಮಕ್ಕೆ ಅವನಿಗೆ ಪ್ರತಿಫಲ ಸಿಕ್ಕಿತ್ತು. ಅವನ ಕನಸು ನನಸಾಗಿತ್ತು. ಈಗ ಮಡಿಕೆ ಶೀಕರಣಿ ಕೇವಲ ಶೀಕರಣಿಯಲ್ಲ, ಒಗ್ಗಟ್ಟಿನ ಶ್ರಮದ ಪ್ರತೀಕವಾಗಿತ್ತು.
Koo Koo T V.